ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರೌಡಿಗಳು ರಾಮಾಚಾರಿ ಕುಟುಂಬದ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಅಬ್ಬಬ್ಬ ಏನಾಯ್ತು ಈ ಕಡೆ ಸಿಕ್ಕಿ ಬಿದ್ದೆ ಬಿಟ್ರ ಚಿಲ್ಟು ಕೈಲಿ ಮಾನ್ಯತಾ ಏನಾಗ್ತದ ಈ ಕಡೆ ಆವಾಜ್ ಹಾಕಿದ್ದು ಯಾರಿಗೆ ಚಾರು? ಇದನ್ನೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ರೌಡಿಗಳಿಗೆ ಕಾಲ್ ಮಾಡ್ತಾರೆ, ಆಯ್ತಾ ಎಲ್ಲ ಅಂತ. ಎಲ್ ಮೇಡಮ್ ಆಯ್ತು, ಈಗ ತಾನೇ ಬಿಟ್ಟಿದ್ದಾರೆ, ಅದು ಅಷ್ಟು ಸುಲಭ ಅಲ್ಲ. ರಾಮಾಚಾರಿ ಮತ್ತೆ ಆ ಕೃಷ್ಣ ಇಬ್ರನ್ನೇ ಸಾಯಿಸೋದು, ಇಡೀ ಕುಟುಂಬ ಇದೆ, ಅವರು ಈಚೆ ಬಂದ್ರೆ ನಾವು ಸಾಯಿಸ್ಬೋದಷ್ಟೇ. ಹೇಳ್ಬಿಡಿ, ನನ್ನ ಹತ್ರ ಬೇರೆ ಪ್ಲಾನ್ ಇದೆ, ಎಲ್ಲಾನು ಕೂಡ ಒಟ್ಟಿಗೆನೆ ಲಾರಿ ಕಳಿಸಿ ಮುಗಿಸ್ಬಿಡ್ತೀನಿ, ಇನ್ನೂ ಕೂಡ ಅವರು ವ್ಯಾನಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ, ಆ ರೀತಿ ಇರಬೇಕು ಅಂದಿದ್ರೆ ನಿನಗೆ ನಾನು ಈ ಒಂದು ಸುಪಾರಿನ ಕೊಡ್ಬೇಕಾಗಿರ್ಲಿಲ್ಲ, ಏನೋ ಮಾಡ್ಕೋತಾ ಇದ್ದೆ. ಅಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ, ನನ್ನ ಮಗಳಿಗೂ ಒಂಚೂರು ಹರ್ಟ್ ಆಗಿ ಕಿಂಚಿತ್ ನೋವಾದ್ರೂ ನಿಮ್ಗೆ ಯಾರನ್ನೂ ಕೂಡ ನಾನು ಸುಮ್ಮನೆ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನ್ ಮೇಡಮ್, ಸರಿ ಆಯ್ತು, ಚಾರು ಮೇಡಮ್ಗೆ ಏನೂ ಹರ್ಟ್ ಆಗಲ್ಲ, ಚಾರು ಮೇಡಮ್ ಇಲ್ದಿದ್ದಾಗ ಇಡೀ ಫ್ಯಾಮಿಲಿನ ಮುಗಿಸ್ಬಿಡೋಣ ಅಂತ ಕೇಳಿದಕ್ಕೆ ಏನ್ ಬೇಕಿದ್ರು ಮಾಡ್ಕೊಳ್ಳಿ ಅವ್ರ ಫ್ಯಾಮಿಲಿಗೆ, ಆದ್ರೆ ನನ್ನ ಮಗಳಿಗೂ ಮಾತ್ರ ಯಾವುದೇ ರೀತಿಯ ಹರ್ಟ್ ಆಗಬಾರ್ದು, ನನ್ನ ಮಗಳನ್ನ ಬಿಟ್ಬಿಡ್ಬೇಕು ಅಂತ ಹೇಳ್ತಾರೆ. ಸರಿ ಆಯ್ತು ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಕೆಲಸ ಮುಗಿಸಿ ಕಾಲ್ ಮಾಡ್ತೀವಿ ಅಂತ ಹೇಳ್ತಾರೆ. ರೌಡಿಗಳು ವ್ಯಾನನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ನಂತರ ಈ ಕಡೆ ಒಳಗಡೆ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಇದ್ದಾರೆ. ಅದರಲ್ಲೂ ಈ ಕಡೆ ದೀಪಾ ಅಮ್ಮ ಮಾತ್ರ ತುಂಬಾ ಬೋರ್ ಆಗ್ತದೆ. ಅತ್ತೆ ತಿಂಡಿ ಏನಾದ್ರೂ ತಂದಿದ್ದೀರಾ ತಿನ್ನೋಕೆ ಅಂದಾಗ, ಹೌದು ಚಕ್ಲಿ ಇದೆ ಮುರಾರಿ, ಎಲ್ರಿಗೂ ಕೂಡ ಚಕ್ಲಿ ಕೊಟ್ಬಿಡಪ್ಪ ಅಂತ ಹೇಳ್ತಿದ್ರೆ, ಏನಮ್ಮ ನೀನು ಮುರಾರಿ ಅಣ್ಣಂಗೆ ಹೇಳ್ತಿದ್ಯಲ್ಲ, ಮುರಾರಿ ಚಕ್ಲಿ ಕೊಟ್ರೆ ಎಲ್ಲ ಅವನೇ ತಿಂತಾನೆ, ನಮ್ಗೆಲ್ಲಿ ಕೊಡ್ತಾನೆ ಅಂತ ಇಲ್ಲಿ ಮಗಳು ಶ್ರುತಿ ಹೇಳ್ತಿದ್ದಾಳೆ. ಅಯ್ಯೋ ನಾನು ಒಂದ್ ಎರಡು ಎಕ್ಸ್ಟ್ರಾ ತಿನ್ಬೋದಷ್ಟೇ, ನಿಮ್ಗೆಲ್ರಿಗೂ ಒಂದ್ ಒಂದು, ನಾನು ಸ್ವಲ್ಪ ದಪ್ಪ ಇದ್ದೀನಲ್ವಾ, ಅದಕ್ಕೆ ನನ್ಗೆ ಸ್ವಲ್ಪ ಜಾಸ್ತಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಎಲ್ರಿಗೂ ಕೂಡ ಕೊಡ್ತಿದ್ದಾರೆ. ನಂತರ ಈ ಕಡೆ ಭಾವಂಗೆ ಹೇಳ್ತಿದ್ದಾಳೆ ಚಾರು, ನೀವು ಭಾವ ಅಕ್ಕಂಗೆ ಎರಡೆರಡು ಕೊಡ್ಬೇಕು, ಒಂದ್ ಪಾಪುಗೆ ಅವ್ರಿಗೆ ಅಂತ ಹೇಳ್ತಾರೆ. ನಂತರ ಅಯ್ಯೋ ಅಣ್ಣ ಆಲ್ರೆಡಿ ಅದನ್ನೆಲ್ಲ ಪ್ರಿಪೇರ್ ಆಗ್ಬಿಟ್ಟಿದ್ದಾನೆ ಅಂತ ಶ್ರುತಿ ಹೇಳ್ತಾಳೆ. ನಂತರ ಎಲ್ಲರೂ ಕೂಡ ಚಕ್ಲಿ ತಗೊಂಡ್ ತಂದಿದ್ರೆ ಈ ಕಡೆ ಭಾವ ಅಂತೂ ಎರಡೆರಡು ಚಕ್ಲಿನೇ ಕೊಡ್ತಿದ್ದಾರೆ ವೈಶಾಖಗೆ. ಭಾವ ನನ್ನ ಮಾತನ್ನ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತಿದ್ದಾರೆ ಅಂತ ರೇಗಿಸ್ತಿದ್ದಾಳೆ ಚಾರು. ನಂತರ ಈ ಕಡೆ ದೀಪ ಕೃಷ್ಣಂಗೆ ತಗೋ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ತಾರೆ. ಪರವಾಗಿಲ್ಲ ತಗೊಳ್ಳಿ ಒಂದು ಅಂದ ತಕ್ಷಣ ಕೃಷ್ಣ ರೇಗ್ಬಿಡ್ತಾನೆ. ಏನಪ್ಪಾ ಇದು, ಏನು ನೀನ್ ಮನುಷ್ಯನ ಏನು ಮನುಷ್ಯನೇ ಕಾಡ್ದದಾನಾಗೆ ರೇಗ್ತದಾನಲ್ಲ ಅಂತ ಅನ್ಕೋತಾಳೆ. ನಂತರ ಚಾರು ಚಕ್ಲಿನ ತಗೊಂಡಿದ್ದ Ramachari, ನೀನೇ ನನಗೆ ತಿನ್ಸು ಅಂತ ಹೇಳ್ತಾಳೆ. Ramachari ಕೂಡ ತಿನ್ನಿಸ್ತಿದ್ದಾನೆ. ಇದರಿಂದ ಹೊಟ್ಟೆ ಕಿಚ್ಚಾಗ್ತದೆ, ಹೊಟ್ಟೆ ಉರ್ಕೋತದಾಳೆ ದೀಪ, ಉರಿಬೇಕು ಅಂತಾನೆ ಈ ರೀತಿ ಬೇಕು ಅಂತ ಚಾರು ಮಾಡ್ತಾಳೆ. ನಂತರ ನೀನೇ ಹೆಗ್ಲ ಮೇಲೆ ಮಲ್ಕೋತೀನಿ Ramachari, ನಿದ್ರೆ ಬರ್ತಿದೆ ಅಂತ ಹೇಳಿ ಮಲ್ಕೋತಾಳೆ. ನಂತರ ಈ ಕಡೆ ವ್ಯಾನ್ ಹೋಗ್ತದೆ. ಈ ಕಾರ್ ಆಲ್ರೆಡಿ ನಮ್ಮನ್ನ ಪಾಸ್ ಆಗಿ ಹೋಯ್ತಲ್ಲ, ಆದ್ರೂ ಕೂಡ ಮತ್ತೆ ಹೋಗ್ತದೆ, ನಮ್ ಸುತ್ತಾನೆ ಸುತ್ತುತ್ತದೆ, ನಮ್ಮನ್ನೇ ಫಾಲೋ ಮಾಡ್ತದೆ ಅಂತ ಅನ್ನಿಸ್ತಿದ್ಯಲ್ಲ ಅಂತ ಅನ್ಕೊಂಡಿದ್ದೆ. ಆ ಒಂದು ಕಾರ್ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೋತಾನೆ ಕೆ ಕೆ. ನಂತರ ಅದನ್ನ ತನ್ನ ಸ್ನೇಹಿತಂಗೆ ಕಳಿಸ್ತಾನೆ. ಏನದು ಆ ಬೈರಾಗಿಗಳು ಹೇಳಿದ್ದು ಇದೇ ಮಾತನ್ನ, ನಮ್ಗೆ ಅಪಾಯ ತಂದಿಡ್ತಿದ್ದಾರೆ ಅಂತ. ಮಾನ್ಯತೆ ಏನಾದ್ರು ಸ್ಕೆಚ್ ಹಾಕಿರ್ಬೋದಾ, ಈ ರೌಡಿಗಳು ನಮ್ಮನ್ನೇ ಫಾಲೋ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಇದು ನಿಜನಾ ಅಥವಾ ಭ್ರಮೆನಾ? ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಅಸಡ್ಡೆ ಮಾಡಬಾರ್ದು, ಇಲ್ಲಾಂದ್ರೆ ನನ್ನ ಕುಟುಂಬಕ್ಕೆ ತೊಂದರೆ ಆಗುತ್ತೆ.
ಇಲ್ಲ, ನಾನು ಜಾಗರೂಕತೆಯಿಂದ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ನಂತರ ಈ ಕಡೆ ಮಾನ್ಯತ ಅವರು ತಿರುಗ್ತಿದ್ದಾಗೆ ಚಿಲ್ಟು ಅದನ್ನ ಕೇಳಿಸ್ಕೊಂಡಿದ್ದಾನೆ, ಪ್ರಶ್ನೆ ಮಾಡ್ತಿದ್ದಾನೆ, ಏನು ಚಾರು ಅಕ್ಕನ್ ಬಿಟ್ಟು ಎಲ್ರಿಗೂ ಏನೋ ಮಾಡಿ ಅಂತ ಹೇಳ್ತಿದ್ರೆ ಚಾರು ಅಕ್ಕನ್ ಮಾತ್ರ ಅಂತ ತಿಳಿಸ್ತಿದ್ರಿ ಅಂತ ಕೇಳಿದಕ್ಕೆ ನಿನ್ಗೆಲ್ಲ ಯಾಕೆ ಹೇಳ್ಬೇಕು, ದೊಡ್ಡೋರ್ ತರ ಯಾಕೆ ಪ್ರಶ್ನೆ ಮಾಡ್ತೀಯಾ ಅಂತ ಕೇಳ್ತಿದ್ರೆ ಈ ಕಡೆ ಮತ್ತಿನ್ಯಾಕೆ ಆ ರೀತಿ ಹೇಳಿದ್ದು ಅಂದ್ರೆ ರಾಮಾಚಾರಿ ಭಾವಂಗ್ ಏನಾದ್ರೂ ತೊಂದರೆ ಮಾಡ್ಬೇಕು ಅಂತ ಅಂತ ಅನ್ಕೊಂಡಿದ್ರ ಚಾರು ಅಕ್ಕನ್ ಜೊತೆ ಇರೋದು ರಾಮಾಚಾರಿ ಭಾವ ಮಾತ್ರ ತಾನೇ ಅಂದಾಗ ನೀನು ಚಿಕ್ಕವನು ಚಿಕ್ಕವನಾಗಿರ್ಬೇಕು, ಈ ರೀತಿ ಎಲ್ಲ ಪ್ರಶ್ನೆ ಮಾಡಬಾರ್ದು, ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಡೋ ಅವಶ್ಯಕತೆ ನನಗೆಲ್ಲ, ಸುಮ್ಮನೆ ಹೋಗ್ತಾ ಇರು ಅಂದಾಗ ಸರಿ ಆಯ್ತು ಬಿಡಿ, ಅಪ್ಪನ ಹತ್ರ ಈ ವಿಷಯ ಹೋಗಿ ಕೇಳ್ತೀನಿ ಅಂತ ಹೇಳ್ತಾರೆ. ನನ್ಗ್ಯಾಕೋ ನಿಮ್ಮ ನಡವಳಿಕೆ ಅನುಮಾನ ತರಿಸ್ತತೆ ಅಂದಾಗ ಅಯ್ಯೋ ಚಿಲ್ಟು ಯಾಕೆ ಆ ರೀತಿಯೆಲ್ಲ ಅಪ್ಪಂಗೋಗಿ ಹೇಳ್ತೀಯ, ಟೆನ್ಷನಲ್ಲಿ ಏನೋ ನಿನ್ ಮೇಲೆ ರೇಗ್ಬಿಟ್ಟೆ, ಬೇಜಾರಾಯ್ತಾ ಅಂದಾಗ ಹೌದು ಅಂತ ಹೇಳ್ತಾರೆ. ಸಾರಿ, ಬೇಜಾರು ಮಾಡ್ಕೋಬೇಡ, ಏನೂ ಇಲ್ಲ, ಚಾರು ಹೆಸರಲ್ಲಿ ಪೂಜೆ ಮಾಡಿ ಅಂತ ಹೇಳಿದೆ, ಅವರೆಲ್ಲ ಎಲ್ಲರ ಹೆಸರಲ್ಲೂ ಪೂಜೆ ಮಾಡ್ತೀವಿ ಅಂದ್ರು, ಅದಕ್ಕೆ ಎಲ್ಲರನ್ನ ಬಿಟ್ಟು ಚಾರುಗ್ ಮಾತ್ರ ಅಂತ ಹೇಳ್ದೆ ಅಷ್ಟೇ, ಅದನ್ನ ನೀನು ಈ ರೀತಿ ಅಂತ ಅನ್ಕೋತಿದ್ಯಾ. ಆದ್ರೂ ಕೂಡ ಚಿಕ್ಕ ಮಕ್ಳು ಈ ರೀತಿ ದೊಡ್ಡದಾಗೆಲ್ಲ ಅನುಮಾನ ಪಡೋದು, ಚು ಯೋಚನೆ ಮಾಡೋದು ಎಲ್ಲ ಮಾಡಬಾರ್ದು ಆಯ್ತಾ, ಸುಮ್ಮನೆ ಓದ್ಕೋಬೇಕು ಅಷ್ಟೇ, ನೀನು ಈ ರೀತಿ ಎಲ್ಲ ಮಾತನಾಡಬಾರ್ದು ಅಂತ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ಚಿಲ್ಟುಗೆ ಅನುಮಾನ ತಪ್ಪಿಲ್ಲ, ಅನುಮಾನ ಈಗಲೂ ಕೂಡ ಹಾಗೆ ಅವನಿಗೆ ಕಾಡ್ತಾ ಇದೆ. ನಂತರ ಈ ಕಡೆ ರೌಡಿಗಳು ಎಲ್ಲರೂ ಕೂಡ ಅವರನ್ನೇ ಫಾಲೋ ಮಾಡ್ತಿದ್ದಾರೆ. ನಂತರ ಒಂದ್ ಕಡೆ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಒಂದೇ ತಟ್ಟೆ ಇದೆ ದೀಪುಗೆ ಅಂದಾಗ ದೀಪ ಅದ್ರಲ್ಲಿ ಕೃಷ್ಣ ಕೂಡ ಹಂಚ್ಕೊಂಡ್ ತಿಂತಾನೆ, ಅದ್ರಲ್ಲಿ ಏನಿದೆ ಅಂತ ಚಾರು ಹೇಳ್ತಾಳೆ. ನಂತರ ನನ್ ಗಂಡಂಗ್ ನಾನೇ ತಿನ್ನಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಯಾರಿಗಾರು ಹೊಟ್ಟೆ ಕಿಚ್ಚಾಗ್ಬೋದು ಅಂದಾಗ ನೀವ್ ನಿಮ್ ಗಂಡನ್ ತಿನ್ಸಿದ್ರೆ ಯಾರ್ಗ್ಯಾಕೆ ಹೊಟ್ಟೆ ಕಿಚ್ಚಾಗ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಕೆಲವೊಬ್ರಿಗೆ ಆಗತ್ತೆ ಅಂತ ಹೇಳ್ತಿದ್ದಾಳೆ ಚಾರು ದೀಪನ ವಿಷಯನ ಮನ್ಸಲ್ಲಿ ಇಟ್ಕೊಂಡು. ನಂತರ ರಾಮಾಚಾರಿಗೆ ಚಾರು ತಿನ್ನಿಸ್ತಾಳೆ. ನಂತರ ಆ ಕಡೆ ಕೃಷ್ಣ ಬಂದಿದೆ, ಅಮ್ಮ ನೀನೇ ನನ್ಗೆ ಕೈ ತುತ್ತು ಕೊಡ್ತೀಯಾ ಅಂದಾಗ ಅಯ್ಯೋ ನಮ್ ಕೃಷ್ಣ ಈಗ ಭಾವನೆಗಳಿಗೆ ಬೆಲೆ ಕೊಡ್ತಿದ್ದಾನೆ ಅಂತ ಅಣ್ಣ ಕೋದಂಡವ್ರು ಹೇಳ್ತಾರೆ. ಹೌದು, ದೇವ್ರ ದಯೆ ಆಗಿದೆ ನನ್ ಕೃಷ್ಣ, ಮತ್ತೆ ನಮ್ಮ ಮಗ ಹಾಗೆ ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೋತಿದ್ದಾನೆ, ಭಾವನೆಗಳಿಗೆ ಬೆಲೆ ಕೊಡ್ತಿದ್ದಾನೆ, ತುಂಬಾನೇ ಖುಷಿ ಆಗ್ತದೆ, ಎಮೋಷನಲ್ ಆಗ್ತಿರೋದು ಅಂತ ಅಮ್ಮ ಕೂಡ ಹೇಳ್ತಾರೆ. ಖಂಡಿತ ಮಗ್ನೆ ಅಂತ ತುತ್ತು ಕೊಡ್ತಿದ್ದಾರೆ. ಈ ಕಡೆ ಕೃಷ್ಣ, ನಾನ್ ನಿಮ್ ಜೊತೆ ಮುಂದೆ ಇರ್ತೀನೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ಇರೋಷ್ಟೊತ್ತು ನಿಮ್ಮ ಮಗನಾಗಿ ನಾನು ಇರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ನನಗೆ ನಿಮ್ ಜೊತೆ ಇರೋದು ತುಂಬಾನೇ ಖುಷಿ ಆಗುತ್ತೆ, ಆದ್ರೆ ನಿಮ್ಮನ್ನ ಕಾಪಾಡ್ಬೇಕಾಗಿದೆ ನಾನು, ಅದ್ರಲ್ಲಿ ನನ್ಗೆ ಏನ್ ಬೇಕಿದ್ರೂ ಆಗ್ಬೋದು, ನಾನ್ ದೂರ ಕೂಡ ನಿಮ್ಮಿಂದ ಆಗ್ಬೋದು ಅಂತ ಅನ್ಕೋತಿದ್ದಾನೆ ಕೃಷ್ಣ. ನಂತರ ಅಮ್ಮನ ಕೈ ತುತ್ತನ್ನ ತಿಂದು ಎಮೋಷನಲ್ ಆಗ್ತಾನೆ. ನಂತರ ಈ ಕಡೆ ವೈಶಾಖನ ಕರ್ಕೊಂಡ್ ಬಂದು ಹೊರಗಡೆ ದೂರದಲ್ಲಿ ದೀಪು ಮಾತಾಡ್ತಿದ್ದಾಳೆ, ಏನಿದಲ್ಲ ಮೊದ್ಲು ನನ್ ಸಹಾಯಕ್ಕೆ ಬರ್ತದೆ, ಈಗ ಎಷ್ಟು ಏನೇ ಹೇಳಿದ್ರು ಕೂಡ ನನ್ ಸಹಾಯಕ್ಕೆ ಬರ್ತಾನೆ ಇಲ್ಲ, ಆರಾಮಾಗಿದ್ಯಾ ಏನ್ ನೀನು, ಚಾರು ನಾ ದೂರ ಮಾಡಿ ರಾಮಾಚಾರಿ ಮಾಮನ ನನ್ ಜೊತೆ ಒಂದ್ ಮಾಡೋದಕ್ಕೆ ಸಹಾಯ ಮಾಡೋದಿಲ್ವಾ ಅಂದಾಗ ನೀನ್ ಮಾಡ್ತಿರೋದು ತಪ್ಪು, ಈ ರೀತಿ ಎಲ್ಲ ಮಾಡಬಾರ್ದು, ಅವರಿಬ್ರು ಗಂಡ ಹೆಂಡತಿ ಅವ್ರು ಹೇಗಾದ್ರೂ ಇಟ್ಕೋತಾರೆ, ನೀನ್ ಯಾಕೆ ಅಡ್ಡ ಹೋಗ್ತಿದ್ಯಾ, ಅವರಿಬ್ರು ಗಂಡ ಹೆಂಡತಿ ಅವ್ರು ಇಬ್ರು ಜೊತೆಲಿರೋದೆ ಸರಿ ಅಂತ ಹೇಳ್ತಿದ್ರೆ ನೀನ್ ಮಾತಾಡ್ತಿದ್ಯಾ, ಮಾವನೇ ಕೊಲ್ಲೋಕ್ ಹೋದೋಳ್ ನೀನು, ಅಂಥದ್ರಲ್ಲಿ ನಿನ್ ಬಾಯಿಂದ ಇಂಥ ಮಾತಾ ಅಂತ ಕೇಳಿದಕ್ಕೆ ಹೌದು ನಾನು ತಪ್ಪು ಮಾಡಿದೆ, ನನ್ಗೆ ಈಗ ಅರ್ಥ ಆಗಿದೆ ನಾನು ತಪ್ಪು ಮಾಡಿದ್ದೀನಿ ಅಂತ, ಈ ಮಗು ನನ್ನ ಹೊಟ್ಟೆಲಿ ಬೆಳೀತದ್ದಾಗೆ ನನಗೆ ತಪ್ಪು ಎಲ್ಲ ಅರಿವಾಗಿದೆ, ಈ ಮನೆಯವರೆಲ್ಲ ತುಂಬಾನೇ ಒಳ್ಳೆಯವರು, ಅವ್ರು ನನಗೆ ಎಷ್ಟೆಲ್ಲ ಪ್ರೀತಿ ಕೊಡ್ತಿದ್ದಾರೆ ಗೊತ್ತಾ, ಅಂಥವ್ರಿಗೆ ನೋವು ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ, ನೀನು ಕೂಡ ಮರೆತುಬಿಟ್ಟು ನಿನ್ ಪಾಡಿಗೆ ನೀನು ಇರೋದು ಒಳ್ಳೇದು ಅಂತ ಹೇಳ್ತಿದ್ರೆ, ಹಾಗಿದ್ರೆ ನೀನು ನನಗೆ ಹೆಲ್ಪ್ ಮಾಡಲ್ವಾ ಅಂತ ವ- ದೀಪು ಕೇಳ್ತಿದ್ರೆ ಇಲ್ಲ ಅಂತ ವೈಶಾಖ ಹೇಳ್ತಾಳೆ. ಅಷ್ಟರಲ್ಲಿ ಚಾರು ಏನು ಮಾತಾಡ್ತಿದ್ರ ಅಂತ ಬರ್ತಿದ್ದಾಗ ಇಲ್ಲೂ ಕೂಡ ಕೇಳಿಸ್ಕೊಂಡು ಬಂದ್ಬಿಟ್ಯಾ, ನಾವಿಬ್ರು ಏನೋ ಗೊತ್ತಿರುತ್ತೆ ಮಾತಾಡ್ಕೋತಿರ್ತೀವಿ ಅಂದಾಗ ನಿಮ್ಮಿಬ್ರ ನಡುವೆ ಏನು ಗೊತ್ತಿರುತ್ತೆ, ನನ್ನ ಅಕ್ಕ ನಡುವೆ ಸಾವಿರ ಗೊತ್ತಿರುತ್ತೆ, ನಾವಿಬ್ರು ಅಕ್ಕ ತಂಗಿರು ಅಲ್ವಾ ಅಕ್ಕ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸೊಸೆಗಳ ನಡುವೆ ನಿನ್ಗೇನ್ ಜಾಗ, ಸುಮ್ಮನೆ ಇಲ್ಲಿಂದ ಹೋಗ್ತಾರೆ, ಹಾಗೂ ಸೊಸೆ ಆಗ್ಬೇಕು ಈ ಮನೆಗೆ ಅಂದ್ರೆ ಕೃಷ್ಣನ್ ಮದ್ವೆ ಆಗು ಅಂತ ಹೇಳಿದ ತಕ್ಷಣ ವೈಶಾಖ ನಗ್ತಿದ್ದಾರೆ. ಈ ಕಡೆ ದೀಪಾ ಶಾಕ್ ಆಗ್ತಾಳೆ. ನಂತರ ನೋಡು, ಅದನ್ ಬಿಟ್ಟು ನನ್ನ ಕಣ್ಣನ ಮೇಲೆ ಏನಾದ್ರೂ ಕಣ್ಣು ಹಾಕಿದ್ರೆ ನೀನ್ ಕಂಡುಕೊಂಡು ಕಣ್ಣಿನ ಗುಡ್ಡೆ ಕಿತ್ತು ಕೈ ಕೊಟ್ಬಿಡ್ತೀನಿ ಅಂತ ಹೆದರಿಸ್ತಾಳೆ ಚಾರು. ನಂತರ ಆ ಕಡೆ ಕೃಷ್ಣ ತನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ಈ ಕಡೆ ನಮ್ನ ಯಾರೋ ಫಾಲೋ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ, ಹೀಗೆ ಫಾಲೋ ಮಾಡೋಕ್ಕಾಗತ್ತೆ ಅಣ್ಣ, ನೀವೆಲ್ಲಿದ್ರ ಅಂದಾಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಅದ್ರ ನಡುವೆ ನನ್ಗೆ ಯಾರಿಗೋ ಡೌಟ್ ಬಂದಿದೆ, ಅವ್ರನ್ನ ನಿನಗೆ ಕಳಿಸ್ತೀನಿ, ಆನಂತರ ಅವ್ರನ್ನ ಏನು ಮಾಡಬೇಕು ಇಲ್ವೋ ಅಂತ ಡಿಸೈಡ್ ಮಾ ಡಿಸೈಡ್ ಮಾಡ್ತೀನಿ, ಅವ್ರ ಬಗ್ಗೆ ನೀನು ವಿಚಾರನ ತಿಳ್ಕೊ ಅಂತ ಹೇಳ್ತಾರೆ. ಖಂಡಿತ ಅಣ್ಣ ವಿಚಾರ ತಿಳ್ಕೊತೀನಿ, ಆದರೂ ಕೂಡ ಎ ಸಿ ಪಿ ಮತ್ತು ಮಾನ್ಯದಾಗೆ ವಿಷಯ ಯಾರು ಹೇಳ್ತಾರೆ ಅಂದಾಗ ಅವ್ರ ಮೈಯೆಲ್ಲ ಕಣ್ಣಾಗಿರ್ತಾರೆ. ನಾವು ಹೋಗೋ ಟೈಮಿಂದನೂ ಕೂಡ ಗಮನಿಸ್ತಿರ್ತಾರೆ, ಅವರೇ ಏನೋ ಮಾಡಿರ್ಬೋದು, ಆ ರೀತಿ ಮಾಡಿದ್ರೆ ಖಂಡಿತ ಯಾರನ್ನ ಕೂಡ ಉಳಿಸೋದಿಲ್ಲ, ನಾನು ನನ್ನ ಮನೆನ ನಾನು ಕಾಪಾಡ್ಕೋಬೇಕು, ಮೊದಲು ಅವ್ರು ಯಾರು ಅನ್ನೋದನ್ನ ತಿಳ್ಕೊಂಡು ಹೇಳು ಅಂತ ಕೃಷ್ಣ ಹೇಳೋದಕ್ಕೆ ಖಂಡಿತ ಅಣ್ಣ ಈಗಲೇ ಅವ್ರು ಯಾರು ಅಂತ ತಿಳ್ಕೊಂಡು ಹೇಳ್ತೀನಿ, ಅವ್ರು ಯಾರೇ ಆದರೂ ಅದನ್ನು ತೆಗ್ದೇ ತೆಗಿತೀನಿ ಅಂತ ಹೇಳ್ತಾರೆ. ಆಲ್ರೆಡಿ ಇಲ್ಲಿ ರೌಡಿಗಳು ಬಂದದ್ದೇ ಇಲ್ಲಿ ಅಟ್ಯಾಕ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.